ಈ ಬಾರಿ ನಡೆಯಲಿರುವ ಲೋಕಸಭಾ ಚುನಾವಣೆಯಲ್ಲಿ ಯಾವುದೇ ಸಂದೇಹ ಇಲ್ಲದೆ ಕರ್ನಾಟಕದಲ್ಲಿ ಇಪ್ಪತ್ತೆರಡು ಸ್ಥಾನವನ್ನು ಗೆಲ್ಲುತ್ತೇವೆ ಎಂದು ಕೆಪಿಸಿಸಿ ಕಾರ್ಯಾಧ್ಯಕ್ಷರಾದ ಮಂಜುನಾಥ್ ಭಂಡಾರಿ ಅವರು ತಿಳಿಸಿದರು.
ಎರಡರಿಂದ ಮೂರು ಪರ್ಸೆಂಟ್ ನಮಗೆ ಜಾಸ್ತಿ ಆಯಿತು ಅಂತ ಹೇಳಿದ್ರೆ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೆರಡು ಸ್ಥಾನಗಳನ್ನ ಇವತ್ತು ಕಾಂಗ್ರೆಸ್ ಪಕ್ಷ ಈ ಕರ್ನಾಟಕದಲ್ಲಿ ಗೆಲ್ಲುತ್ತೆ. ಆ ಇಪ್ಪತ್ತು ಇಪ್ಪತ್ತೆರಡರಲ್ಲಿ ಉಡುಪಿ chikkamagaluru ಒಂದು ಕ್ಷೇತ್ರ ಇರುತ್ತೆ ಅಂತ ನಾನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಯಾವುದೇ ಸಂಶಯ ಇಲ್ಲದೆ ಕಾಂಗ್ರೆಸ್ ಪಕ್ಷ ಈ ಸಲದ ಚುನಾವಣೆಯಲ್ಲಿ ಸುಮಾರು ಇಪ್ಪತ್ತೆರಡರಿಂದ ಇಪ್ಪತ್ತ ನಾಲ್ಕು ಸ್ಥಾನಗಳನ್ನು ನಾವು ಗೆಲ್ತಾ ಇದ್ದೀವಿ. ನಾನು ಅಂಕಿ ಅಂಶಗಳ ಸಮೇತ ನಾನು ನಿಮಗೆ ಹೇಳ್ತಾ ಇರುವಂತದ್ದು.
ನಗರದ ಖಾಸಗಿ ಕ್ಲಬ್ನಲ್ಲಿ ಸುದ್ದಿಗೋಷ್ಠಿ ಏರ್ಪಡಿಸಿ ಮಾತನಾಡಿದ ಅವರು, ಬಿಜೆಪಿಯವರು ಮಾತ್ರ ಹಿಂದೂ ಅಲ್ಲ, ನಾವು ಕೂಡ ಹಿಂದೂ. ಆದರೆ ನಮ್ಮ ಹಿಂದುತ್ವ ಯಾವುದೆಂದರೆ ಜಾತಿ ಭೇದ ಮಾಡದೆ ಎಲ್ಲರನ್ನೂ ಪ್ರೀತಿಸಿ ಸಮಾನವಾಗಿ ಕಾಣುವುದು ನಮ್ಮ ಹಿಂದುತ್ವ ಎಂದು ಹೇಳಿದರು.
ಹಿಂದುತ್ವದ ಬಗ್ಗೆ ಇವರು ಭಾಷಣದಲ್ಲಿ ಮಾಡ್ತಾ ಇದ್ದಾರೆ. ಯಾಕೆ ನಾವು ಯಾರು ಹಿಂದೂ ಅಲ್ಲ, ನಾವು ಯಾರು ನಾವು ದೇವರನ್ನು ನಂಬಲ್ಲ, ಇವ್ರು ಮಾತ್ರ ದೇವರನ್ನು ನಂಬಲ್ಲ, ಇವ್ರು ಮಾತ್ರ ನಾವು ಗುತ್ತಿಗೆಯಲ್ಲಿ ಕೊಟ್ಟಿಲ್ಲ. ಆದ್ರೆ ನಮ್ಮ ಹಿಂದುತ್ವ ಯಾವುದಪ್ಪ? ನಮಗೆ ನಮ್ಮ ತಂದೆ ತಾಯಿಗಳು ಹೇಳ್ಕೊಟ್ಟಿದ್ದಾರೆ ಯಾವುದು ಹಿಂದುತ್ವ. ಪಕ್ಕದ ಮನೆಯನ್ನು ಪ್ರೀತಿಸು, ಜಾತಿ ನೋಡ್ಬೇಡ, ಧರ್ಮ ನೋಡ್ಬೇಡ, ಮಡಿವಂತಿಕೆ ನೋಡ್ಬೇಡ, ಮನುಷ್ಯತ್ವವನ್ನು ನೋಡು, ನೀನು ಹಿಂದೂ ಆಗುವಂತ ನನ್ನ ತಂದೆ ತಾಯಿಗಳು ಹೇಳ್ಕೊಟ್ಟಿದ್ದಾರೆ. ನಮಗೆ ಇವತ್ತು ಯಾವ ಹಿಂದುತ್ವ ಇದೆ ನಮ್ಮ ಹತ್ರ ಅಂತ ಹೇಳಿದ್ರೆ ಬುದ್ಧ, ಬಸವ, ಅಂಬೇಡ್ಕರ್, ಮಹಾತ್ಮ ಗಾಂಧೀಜಿ ಇಂಥ ಹಿಂದುತ್ವ ನಮ್ಮ ಹತ್ರ ಇದೆ. ಎಲ್ಲರನ್ನ ಅಪ್ಕೊಳ್ಳುವಂತ ಹಿಂದುತ್ವ ನಮಗಿದೆ. ನಮ್ಮಲ್ಲಿ ಮಡಿವಂತಿಕೆಯ ಹಿಂದುತ್ವ ನಮ್ಮ ಹತ್ರ ಇಲ್ಲ. ಯಾವುದೋ ಗಂಗ ಜಲವನ್ನು ಚಲಿಸಿ ಒಳಗಡೆ ಬರುವಂತ ಹಿಂದುತ್ವ ನಮ್ಮ ಹತ್ರ ಇಲ್ಲ. ನಮ್ಮ ಹತ್ರ ಇರುವ ಹಿಂದುತ್ವ ಅಪ್ಪಿಕೊಳ್ಳುವಂತ ಹಿಂದುತ್ವ, ಪ್ರೀತಿಸುವಂತ ಹಿಂದುತ್ವ, ಪ್ರೀತಿ ಪ್ರೇಮಗಳಿಂದ ನೋಡುವಂತ ಹಿಂದುತ್ವ ನಮ್ಮಲ್ಲಿರುವಂಥದ್ದು. ಆ ಭಾವನಾತ್ಮಕ ಹಿಂದುತ್ವವನ್ನ ನೀವು ಚುನಾವಣೆಗೆ ತರಬೇಡಿ. ನೀವು ಚುನಾವಣೆಗೆ ತರೋದಾದ್ರೆ ನೀವು ಏನು ಸಾಧನೆಯನ್ನು ಮಾಡಿದ್ದೀರಾ, ನಾವು ಏನು ಸಾಧನೆಯನ್ನು ಮಾಡಿದ್ದೀವಿ, ಇದ್ರ ಬಗ್ಗೆ ಚರ್ಚೆ ಮಾಡಿ ನೀವು ಚುನಾವಣೆಗೆ ಬನ್ನಿ. ಅದನ್ನ ಬಿಟ್ಬಿಟ್ಟು ನಾವು ಅದು ಮಾಡಿದ್ದೀವಿ, ನಾವು ಇದು ಮಾಡಿದ್ದೀವಿ, ಅದು ಪಾಕಿಸ್ತಾನ, ಇದು ಮುಸ್ಲಿಂಸ್ತಾನ, ಇದು ಖಾಲಿಸ್ತಾನ, ಇದು ತಾಲಿಬಾನ್, ಯಾಕೆ ಜನರಿಗೆ ಪ್ರಚೋದನಕಾರಿಯಾದಂತ ಹೇಳಿಕೆಗಳನ್ನ ಕೊಡ್ತೀರಾ? ನೀವು ಹತ್ತು ವರ್ಷದಲ್ಲಿ ಸಾಧನೆ ಮಾಡಿದ್ರೆ ಜನರ ಮುಂದೆ ಹೇಳಿ, ಜನ ನಿಮಗೆ ಮತ ಹಾಕ್ತಾರೆ ಹಾಕ್ಲಿ, ಅಥವಾ ನಮಗೆ ಹಾಕ್ತಾರೆ ನಮಗೆ ಹಾಕ್ಲಿ. ಅದನ್ನ ಬಿಟ್ಟು ಬಿಟ್ಟು ನೀವು ಈ ಭಾವನಾತ್ಮಕ ಹೇಳಿಕೆಗಳನ್ನ ಹೇಳುವಂಥದ್ದು, ರಾಷ್ಟ್ರ ಪ್ರೇಮ ಮತ್ತು ರಾಷ್ಟ್ರದ್ರೋಹಿಗಳ ಚುನಾವಣೆ ಅಂತ ಹೇಳೋದು, ಇದು ಹಿಂದೂ ಮತ್ತು ಮುಸ್ಲಿಮರ ಚುನಾವಣೆ ಅಂತ ಹೇಳೋದು, ರಾಷ್ಟ್ರ ಇದರಲ್ಲಿ ಯಾಕೆ ಈ ರೀತಿ ಭಾವನಾತ್ಮಕ ಹೇಳಿಕೆಗಳನ್ನು ಹೇಳಬೇಕು?
ಸುದ್ದಿಗೋಷ್ಠಿಯಲ್ಲಿ Vijay Kumar, Anshuman, B H Harish, Rekha Huliyappagowda, M L Murthy, Ravish Kyathanabeedu, Rubin Moses, Mallesh, Swamy, Manjegowda ಉಪಸ್ಥಿತರಿದ್ದರು. ಚುನಾವಣಾ ಬಾಂಡ್ ಎನ್ನುವುದು ಬಿಜೆಪಿಯವರ ರಾಜಕಾರಣದಲ್ಲಿ ಒಂದು ಅನೈತಿಕತೆಯ ಪರಮೋಚ್ಚ ಸ್ಥಿತಿ ತಲುಪುವುದಕ್ಕೆ ಉದಾಹರಣೆಯಾಗಿ ನಿಂತಿದೆ ಎಂದು ಕೆಪಿಸಿಸಿ ವಕ್ತಾರರಾದ ಸುಧೀರ್ ಕುಮಾರ್ ಮುರಳಿ ಅವರು ತಿಳಿಸಿದರು.
ಬಿಜೆಪಿಯವರ ರಾಜಕಾರಣದಲ್ಲಿ ಒಂದು ಅನೈತಿಕತೆಯ ಪರಮೋಚ್ಚ ಸ್ಥಿತಿಯನ್ನು ತಲುಪಿರೋದಕ್ಕೆ ಒಂದು ಉದಾಹರಣೆಯಾಗಿ ನಿಂತಿದೆ. ಈ ರೀತಿ ಉದಾಹರಣೆಯಾಗಿ ನಿಂತಿರೋದಕ್ಕೆ ಏನ್ ಕಾರಣ ಅಂದ್ರೆ, ಭಾರತದ ಸುಪ್ರೀಂ ಕೋರ್ಟ್ನ ಒಂದು ಸಕಾಲಿಕವಾದಂತಹ ಮಧ್ಯಪ್ರವೇಶ.
ನಗರದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಎಲೆಕ್ಷನ್ ಬಾಂಡ್ ಪಡೆಯುವುದಕ್ಕೆ ಅವಕಾಶ ಮಾಡಿಕೊಟ್ಟ the Finance Act two thousand seventeen ಅಸಂವಿಧಾನಿಕ ಎಂದು ಪರಿಗಣಿಸಿ ಭಾರತ ಸುಪ್ರೀಂ ಕೋರ್ಟ್ ಈ ಕಾಯ್ದೆಯನ್ನು ತೆಗೆದುಹಾಕಿದೆ ಎಂದು ಹೇಳಿದರು.
ಎರಡ್ ಸಾವಿರದ ಹದಿನೇಳರಲ್ಲಿ ಚುನಾವಣಾ ಬಾಂಡಿಗೆ ಅವಕಾಶವನ್ನು ಮಾಡಿಕೊಟ್ಟಂತ the Finance Act two thousand seventeen ಇದನ್ನ ಪಾರ್ಲಿಮೆಂಟ್ನಲ್ಲಿ ಇಂಟ್ರಡ್ಯೂಸ್ ಮಾಡುವಾಗ, ಬಿಲ್ ಆಗಿ ಇಂಟ್ರಡ್ಯೂಸ್ ಮಾಡುವಾಗ ಅರುಣ್ ಜೇಟ್ಲಿ ಅವರು ಹೇಳ್ತಾರೆ, ಚುನಾವಣಾ ಬಾಂಡ್ ಅನ್ನೋದು ಚುನಾವಣೆಯ ಹಣಕ್ಕೆ ಒಂದು ಪಾರದರ್ಶಕತೆಯನ್ನು ತರೋದಕ್ಕೋಸ್ಕರ ನಾವು ಇದನ್ನ ಮಾಡ್ತಾ ಇದ್ದೀವಿ ಅಂತ. ಎಲೆಕ್ಷನ್ ಬಾಂಡಿನ ಬಗ್ಗೆ ಮತ್ತು ಆ ಎಲೆಕ್ಷನ್ ಬಾಂಡ್ ಪಡೀಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ the Finance Act two thousand seventeen ಅನ್ನ ಭಾರತದ ಸುಪ್ರೀಂ ಕೋರ್ಟ್ ಅಸಂವಿಧಾನಿಕ ಅಂತ ಹೇಳಿ ಇಡೀ ಕಾಯ್ದೆಯನ್ನೇ ಕಿತ್ತು ಹಾಕಿ ಚುನಾವಣಾ ಬಾಂಡಿನ ಲೆಕ್ಕಾಚಾರಗಳನ್ನು ಒದಗಿಸಬೇಕು ಅಂತ ಸೂಚನೆಯನ್ನ ಎಲ್ಲ ಪೊಲಿಟಿ ಇವರಿಗೆ ಎಸ್ ಬಿ ಐಗೆ ಏನು ಅದರದ ನೋಡಲ್ ಬ್ಯಾಂಕ್ ಆಗಿತ್ತು, ಆ ಬ್ಯಾಂಕಿಗೆ ಸೂಚನೆಯನ್ನು ಕೊಡ್ತು. ಫೆಬ್ರವರಿ ಹದಿನೈದಕ್ಕೆ ತೀರ್ಪನ್ನು ಕೊಡ್ತು. ಮಾರ್ಚ್ ಒಳಗಡೆ ವರದಿಯನ್ನು ಕೊಡಬೇಕು ಅಂತ ಹೇಳ್ತು. ಭಾರತದ ಹಣಕಾಸು ಇಲಾಖೆಯ ವ್ಯಾಪ್ತಿಗೆ ಒಳಪಟ್ಟಂಥ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಅರ್ಜಿಯನ್ನು ಸಲ್ಲಿಸಿ ನಮಗೆ ಜೂನ್ ಮೂವತ್ತರವರೆಗೆ ಅವಕಾಶ ಕೊಡಬೇಕು, ವಿವರ ಕೊಡೋಕ್ಕಾಗೋದಿಲ್ಲ ಅಂತ ಅಂದರು. ಜೂನ್ ಮೂವತ್ತರವರೆಗೆ ಯಾಕೆ ಅವಕಾಶ ಕೇಳ್ತು ಕೇಂದ್ರ ಸರ್ಕಾರ ಅಂತಂದ್ರೆ, ಎಸ್ ಬಿ ಐ ಮುಖೇನ ಜೂನ್ ಮೂವತ್ತರವರೆಗೆ ತಳ್ಳಿದ್ರೆ ಜೂನ್ ನಾಲ್ಕು ಕೌಂಟಿಂಗ್ ಮುಗಿದಿರುತ್ತೆ. ಈ ಭಾರತದ ಜನ ಚುನಾವಣಾ ಸಂದರ್ಭದಲ್ಲಿ ಚುನಾವಣಾ ಬಾಂಡಿನ ಅಕ್ರಮಗಳ ಬಗ್ಗೆ ಗೊತ್ತಾಗದೆ ಇರಲಿ ಅನ್ನೋ ಕಾರಣಕ್ಕೆ ಈ ತಂತ್ರವನ್ನು ಹೂಡ್ತು. ಆದರೆ ಭಾರತದ supreme court S B I ಮುಖೇನ ಕೇಂದ್ರ ಸರ್ಕಾರಕ್ಕೆ ಸಲ್ಲಿಸಿರ್ತಕ್ಕಂಥ ಮಧ್ಯಂತರ ಅರ್ಜಿಯನ್ನ ರಿಜೆಕ್ಟ್ ಮಾಡಿ ಹೇಳ್ತು, ನೀವು ವಿವರವನ್ನು ಕೊಡಬೇಕು ಅಂತ ಹೇಳ್ತು. ಇವತ್ತು ವಿವರಗಳು ಬಂದಿದೆ. ಅದು ಪರಿಪೂರ್ಣ ವಿವರ ಅಂತಲ್ಲ, ಅಸ್ಪಷ್ಟವಾದ ವಿವರ ಬಂದಿದೆ. ಆ ವಿವರ ಬಂದ ಮೇಲೆ ಗೊತ್ತಾಗಿದೆ, ನಾ ಕಾವುಂಗ ನಾ ಕಾನೇ ದೂಂಗ ಅಂತ ಘೋಷಣೆ ಮಾಡಿರ್ತಕ್ಕಂಥ ಕೇಂದ್ರದ ಅಲ್ಲಿ ಆಡಳಿತ ಇರತಕ್ಕಂಥ ಭಾರತೀಯ ಜನತಾ ಪಕ್ಷದವರ ಬ್ರಹ್ಮಾಂಡ ಭ್ರಷ್ಟಾಚಾರ ಏನು ಅನ್ನೋದು ಗೊತ್ತಾಗಿದೆ.
ಬಿಜೆಪಿಯವರು ಹೇಳ್ತಾ ಇದ್ದಾರೆ ಏನು ಅಂತಂದ್ರೆ, ನಾವೊಂದಷ್ಟು ನಿಯಮಗಳ ಮೊದಲು ಇರಲಿಲ್ಲ, ನಿಯಮಗಳನ್ನು ತಂದ್ವಿ. ನಿಯಮಗಳ ಮೊದಲು ಇತ್ತು. ವಿದೇಶಿ ಕಂಪನಿಗಳ ಪಾಲುದಾರಿಕೆ ಇರ್ತಕ್ಕಂಥ, ವಿದೇಶಿ ವ್ಯಕ್ತಿಗಳ ಪಾಲುದಾರಿಕೆ ಇರ್ತಕ್ಕಂಥ ಕಂಪನಿಗಳಿಂದ ಯಾವುದೇ ಪೊಲಿಟಿಕಲ್ ಪಾರ್ಟಿ ದೇಣಿಗೆಯನ್ನು ಪಡಿಬಾರ್ದು ಅಂತಿತ್ತು. ಆ ನಿಯಮವನ್ನು ಕೈ ಬಿಟ್ಟಿದ್ರು ಇವರು. ಪಕ್ಷದ ಎಲ್ಲ ಹಿರಿಯರು ಮತ್ತು ಕೆ ಪಿ ಸಿ ಸಿಯು ಸಹ ಆ ರೀತಿಯ ಸೂಚನೆಯನ್ನು ಕೊಟ್ಟಿದೆ. ನಮ್ಮ ಉಡುಪಿ chikkamagaluru ಲೋಕಸಭಾ ಕ್ಷೇತ್ರ ಅಂತಂದರೆ ಅದು ಮಲೆನಾಡು, ಕರಾವಳಿ ಮತ್ತು ಬಯಲುನಾಡುಗಳ ಸಮ್ಮಿಶ್ರಣ. ಅಡಿಕೆ, ಕಾಫಿ, ತೆಂಗು, ಮೀನುಗಾರಿಕೆ, ತರಕಾರಿ ಈ ರೀತಿಯ ಕೃಷಿ ಬೆಳೆಗಳನ್ನು ಹೊಂದಿರತಕ್ಕಂಥ ವಿಶಿಷ್ಟವಾದ ಭೂಮಿ. ಅದೇ ರೀತಿಯಾಗಿ ಇಲ್ಲಿ ಭಾರಿ ದೊಡ್ಡದಾದಂಥ ಯುವ ಸಂಪತ್ತಿದೆ. ಹಾಗಾಗಿ ಇಲ್ಲಿಯ ಜನರ ಬೇಡಿಕೆಗಳೇನಿದೆ, ಆ ಬೇಡಿಕೆಗಳನ್ನು ನಾವು ಯಾವ ರೀತಿಯಾಗಿ ಸ್ಪಂದಿಸಬಹುದೋ ಆ ರೀತಿಯಾಗಿ ಸ್ಪಂದಿಸಬಹುದಾದಂಥ ಆಧಾರದಲ್ಲಿಯೇ ಒಂದು ಗಂಭೀರವಾದಂತಹ ಒಂದು ನಮ್ಮ ಮುನ್ನೋಟವನ್ನು ಬಯಲನಾಡು, ಮಲೆನಾಡು, ಕರಾವಳಿ ಭಾಗದ ಈ ಉಡುಪಿ chikkamagaluru ಲೋಕಸಭಾ ಕ್ಷೇತ್ರಕ್ಕೆ ಏನು ಮುನ್ನೋಟವನ್ನು ಕೊಡಬೇಕೋ ಆ ಮುನ್ನೋಟವನ್ನು ಕೊಡುವ ಒಂದು ಕೆಲಸವನ್ನು ನಮ್ಮ ಪಕ್ಷದ ಅಭ್ಯರ್ಥಿಗಳಾದಂಥ ಶ್ರೀ ಕೆ ಜಯಪ್ರಕಾಶ್ ಹೆಗ್ಡೆ ಅವರು ಅದನ್ನಂಥ ಪಕ್ಷದ ಎಲ್ಲ ಹಿರಿಯರನ್ನು, ಹೋರಾಟಗಾರರನ್ನು, ಚಿಂತಕರುಗಳನ್ನು ಕೂರಿಸಿಕೊಂಡು ಆ ರೀತಿಯಾದಂಥ ಮುನ್ನೋಟವನ್ನು ತಯಾರು ಮಾಡಿ ಬಿಡುಗಡೆಯನ್ನು ಮಾಡ್ತಾರೆ.
ಸುದ್ದಿಗೋಷ್ಠಿಯಲ್ಲಿ ವಿಜಯ್ ಕುಮಾರ್, ಭಾರ್ಗವ್, ಪುಟ್ಟೇಗೌಡ, ಸೋಮೇಗೌಡ, ರೂಬಿನ್ ಮೋಸಸ್ ಉಪಸ್ಥಿತರಿದ್ದರು. ಏಪ್ರಿಲ್ ಇಪ್ಪತ್ತಾರರಂದು ಲೋಕಸಭಾ ಚುನಾವಣೆ ನಡೆಯಲಿದ್ದು, ಚುನಾವಣೆಗೆ ಸ್ಪರ್ಧೆ ಮಾಡಲಿರುವ ಅಭ್ಯರ್ಥಿಗಳು ಚುನಾವಣೆಗೆ ಖರ್ಚು ಮಾಡಿರುವ ಲೆಕ್ಕಪತ್ರಗಳನ್ನು ಮೂವತ್ತು ದಿನಗಳ ಒಳಗೆ ಚುನಾವಣಾ ಅಧಿಕಾರಿಗಳಿಗೆ ಸಲ್ಲಿಸಬೇಕು. ನಿಗದಿತ ಅವಧಿಯಲ್ಲಿ ಲೆಕ್ಕಪತ್ರಗಳನ್ನು ಸಲ್ಲಿಸದ ಅಭ್ಯರ್ಥಿಗಳು ಮುಂದಿನ ಚುನಾವಣೆಗೆ ಅನರ್ಹರಾಗುತ್ತಾರೆ ಎಂದು ಉಡುಪಿ ಜಿಲ್ಲಾಧಿಕಾರಿಗಳಾದ ವಿದ್ಯಾಕುಮಾರಿ ಅವರು ತಿಳಿಸಿದರು.
ಈ ಎಂಟು ವಿಧಾನಸಭಾ ಕ್ಷೇತ್ರಗಳು ನೂರ ಹತ್ತೊಂಬತ್ತು ಕುಂದಾಪುರ, ನೂರ ಇಪ್ಪತ್ತು ಉಡುಪಿ, ನೂರ ಇಪ್ಪತ್ತೊಂದು ಕಾಪು, ನೂರ ಇಪ್ಪತ್ತೆರಡು ಕಾರ್ಕಳ, ನೂರ ಇಪ್ಪತ್ತ್ಮೂರು ಶೃಂಗೇರಿ, ನೂರ ಇಪ್ಪತ್ತ್ನಾಲ್ಕು ಮೂಡಿಗೆರೆ, ನೂರ ಇಪ್ಪತ್ತೈದು chikkamagaluru, ನೂರ ಇಪ್ಪತ್ತಾರು ತರೀಕೆರೆ. ಈ ಕ್ಷೇತ್ರ ಎಂಟು ಅಸೆಂಬ್ಲಿ ಸೆಗ್ಮೆಂಟ್ಸಲ್ಲಿ ಒಟ್ಟು ನಮಗೆ ಮತದಾರರ ಸಂಖ್ಯೆ ಒಟ್ಟು ಮತದಾರರ ಸಂಖ್ಯೆ ಉಡುಪಿ ನಾಲ್ಕು ಕ್ಷೇತ್ರಗಳಿಗೆ ಸಂಬಂಧಪಟ್ಟಾಗೆ ಎಂಟು ಲಕ್ಷ ಹತ್ತೊಂಬತ್ತು ಸಾವಿರದ ಇನ್ನೂರ ಮೂವತ್ತ್ನಾಲ್ಕು ಜನ ಇದ್ದಾರೆ. ನೂರ ಎಂಬತ್ತೆಂಟು ಸೇವಾ ಮತದಾರರಿದ್ದಾರೆ. ಅದೇ ರೀತಿಯಲ್ಲಿ ಒಟ್ಟು ಮತಗಟ್ಟೆ ನಮ್ಮಲ್ಲಿರೋದು ಎಂಟುನೂರ ಅರವತ್ತಾರು. ಈ ಮಹಿಳಾ ಮತದಾರರು ನಮ್ಮಲ್ಲಿ ನಾಲ್ಕು ಲಕ್ಷ ಇಪ್ಪತ್ತೈದು ಸಾವಿರದ ನಾಲ್ನೂರ ಎಂಬತ್ತೇಳು ಇದ್ದಾರೆ. ಪುರುಷ ಮತದಾರರು ಮೂರು ಲಕ್ಷ ತೊಂಬತ್ತ ಮೂರು ಸಾವಿರದ ಏಳ್ನೂರ ಮೂವತ್ತೆಂಟು ಜನ ಇದ್ದಾರೆ. ಇದು ಒಟ್ಟು ಉಡುಪಿಗೆ ಸಂಬಂಧಪಟ್ಟಾಗೆ. ಅದೇ ರೀತಿಯಲ್ಲಿ chikkamagaluru ಜಿಲ್ಲೆಯಲ್ಲಿ ನಾಲ್ಕು ಕ್ಷೇತ್ರಗಳಿಗೆ ಸಂಬಂಧಪಟ್ಟಾಗೆ ಏಳು ಲಕ್ಷದ ಅರವತ್ತೈದು ಸಾವಿರದ ಒಂಬೈನೂರ ಇಪ್ಪತ್ತೆಂಟು ಮತದಾರರಿದ್ದಾರೆ. ಇದರಲ್ಲಿ ಮಹಿಳಾ ಮತದಾರರು ಮೂರು ಲಕ್ಷ ತೊಂಬತ್ತೊಂದು ಸಾವಿರದ ನಾಲ್ನೂರ ಇಪ್ಪತ್ತ್ಮೂರು. ಅದೇ ರೀತಿಯಲ್ಲಿ ಮೂರು ಲಕ್ಷದ ಎಪ್ಪತ್ನಾಲ್ಕು ಸಾವಿರದ ನಾಲ್ನೂರ ಎಪ್ಪತ್ತೇಳು ಮಹಿಳಾ ಮತದಾರ ಸಾರಿ ಪುರುಷ ಮತದಾರರು ಇದ್ದಾರೆ. ಒಟ್ಟು ಒಂಬೈನೂರ ಎಪ್ಪತ್ತಾರು ಮತಗಟ್ಟೆಗಳು ನಮಗೆ chikkamagaluru ಲೋ ನಾಲ್ಕು ಅಸೆಂಬ್ಲಿ ಸೆಗ್ಮೆಂಟಲ್ಲಿ ಇದೆ. ಅದೇ ರೀತಿಯಲ್ಲಿ ಇನ್ನು ಅವರಿಗೆ ವೋಟರ್ ಲಿಸ್ಟನ್ನು ಕೂಡ ಕೊಡ್ತೇವೆ. ಫೈನಲ್ ಪ್ರಿಂಟಾಗಿ ಬಂದ ತಕ್ಷಣ ಈಗ ನಾಲ್ಕನೇ ತಾರೀಕಿಗೆ ಮತದಾರರ ಪಟ್ಟಿ ಅಂತಿಮ ಆಗಿರುತ್ತೆ. ಅಂತಿಮ ಆದದ್ದು ಈಗ ಪ್ರಿಂಟಿಂಗಿಗೆ ವೆಂಡರ್ಗೆ ಹೋಗಿದೆ. ಅದು ಬಂದ ತಕ್ಷಣ ಪ್ರತಿ ರಾಜಕೀಯ ಪಕ್ಷಗಳಿಗೆ ಕೊಡ್ತೀವಿ. ಅದೇ ರೀತಿಯಲ್ಲಿ ಉಳಿದ ಸ್ವತಂತ್ರ ಅಭ್ಯರ್ಥಿಗಳು ಮತ್ತು ಏನು ರಿಜಿಸ್ಟರ್ಡ್ ಪಾರ್ಟಿಗಳು ಇದ್ದಾರೆ, ರಿಜಿಸ್ಟರ್ಡ್ ಅನ್ರೆಕಗ್ನೈಸ್ಡ್ ಪಾರ್ಟೀಸ್ ಇರುತ್ತೆ, ಅವರಿಗೂ ಕೂಡ ಕೊಡ್ತೇವೆ. ಉಳಿದ ಹಾಗೆ ನಮ್ಮ ವೆಬ್ಸೈಟಲ್ಲೂ ಕೂಡ ಅದನ್ನು ಅಪ್ಲೋಡ್ ಮಾಡ್ತೇವೆ. ಜಿಲ್ಲಾ ಚುನಾವಣಾಧಿಕಾರಿಗಳ ವೆಬ್ಸೈಟಲ್ಲೂ ಕೂಡ ಮತದಾರರ ಪಟ್ಟಿಯನ್ನು ನಾವು ಹಾಕ್ತೇವೆ. ಮತ್ತು ಇನ್ನೊಂದು ಮುಖ್ಯವಾಗಿ ನಿಮಗೆಲ್ಲ ಗೊತ್ತಿದೆ, ಕಳೆದ ಚುನಾವಣೆಯಲ್ಲಿ ಒಂದು ಜಾರಿಗೆ ತಂದಂಥ ಹೋಮ್ ವೋಟಿಂಗ್, ಮನೆ ಮನೆಗೆ ಮತದಾನಕ್ಕೆ ಅವಕಾಶ ಕಲ್ಪಿಸಿರುವಂಥದ್ದು. ಇದು ಈ ಸಲ ಎಂಬತ್ತೈದು ವರ್ಷ ಮೇಲ್ಪಟ್ಟವರಿಗೆ ಅವಕಾಶ ಇರುವಂಥದ್ದು. ಅದೇ ರೀತಿಯಲ್ಲಿ ವಿಕಲಚೇತನರಿಗೆ, ಅವರಿಗೆ ಮತಗಟ್ಟೆಗೆ ಬಂದು ಮತ ಚಲಾಯಿಸುವುದಕ್ಕೆ ಯಾರಿಗೆ ಅವಕಾಶ ಇಲ್ವೋ ಅಂಥವರಿಗೆ ಈ ಒಂದು ಅವಕಾಶ ಇರುವಂಥದ್ದು.
ಉಡುಪಿ ಜಿಲ್ಲಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ chikkamagaluru ಪತ್ರಕರ್ತರೊಂದಿಗೆ ಮಾತನಾಡಿದ ಅವರು, ಉಡುಪಿ chikkamagaluru ಕ್ಷೇತ್ರ ವ್ಯಾಪ್ತಿಯಲ್ಲಿ ಇಪ್ಪತ್ತೆಂಟು ಚೆಕ್ಪೋಸ್ಟ್ಗಳು ಇದ್ದು, ಎಲ್ಲಾ ಚೆಕ್ಪೋಸ್ಟ್ಗಳು ನಿರಂತರವಾಗಿ ಕಾರ್ಯನಿರ್ವಹಿಸುತ್ತಿದೆ ಎಂದು ಹೇಳಿದರು.
ಒಟ್ಟು ನಮ್ಮದು ಒಟ್ಟು ಉಡುಪಿ chikkamagaluru ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗೆ ಹದಿನೈದು ಲಕ್ಷದ ಎಂಬತ್ತೈದು ಸಾವಿರದ ನೂರ ಅರವತ್ತೆರಡು ಒಟ್ಟು ಮತದಾರರಿದ್ದಾರೆ. ಇದರಲ್ಲಿ ಏಳು ಲಕ್ಷದ ಅರವತ್ತೆಂಟು ಸಾವಿರದ ಇನ್ನೂರ ಹದಿನೈದು ಪುರುಷ ಮತದಾರರು, ಎಂಟು ಲಕ್ಷದ ಹದಿನಾರು ಸಾವಿರದ ಒಂಬೈನೂರ ಹತ್ತು ಮಹಿಳಾ ಮತದಾರರು. ವಿಶೇಷ ಏನಂದರೆ, ಎಲ್ಲ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ ಪುರುಷ ಮತದಾರರ ಸಂಖ್ಯೆ ಜಾಸ್ತಿ ಇರುವಂಥದ್ದು, ನಮ್ಮಲ್ಲಿ ಮಹಿಳಾ ಮತದಾರರ ಸಂಖ್ಯೆ ಜಾಸ್ತಿ ಇದೆ. ಅಂದರೆ ಜೆಂಡರ್ ರೇಷಿಯೋ ಸಾವಿರದಕ್ಕೆ ಸಾವಿರಕ್ಕಿಂತ ಹೆಚ್ಚು ಇರುವಂಥದ್ದು ಮಹಿಳಾ ಮಹಿಳೆಯ ಜೆಂಡರ್ ರೇಷಿಯೋ. ಅದರಿಂದಾಗಿ ಇದು ಒಂದು ವಿಶೇಷ ಇರುವಂಥದ್ದು. ಒಟ್ಟು ನಮ್ಮ ಅಸೆಂಬ್ಲಿಗೆ ಸಾರಿ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟಾಗೆ ಐನೂರ ಐವತ್ತೊಂಬತ್ತು ಜನ ಸೇವಾ ಮತದಾರರು ಇರುವಂಥದ್ದು. ಒಟ್ಟು ಮತಗಟ್ಟೆಗಳು ಉಡುಪಿ chikkamagaluru ಲೋಕಸಭಾ ಕ್ಷೇತ್ರದಲ್ಲಿ ಸಾವಿರದ ಎಂಟುನೂರ ನಲವತ್ತೆರಡು ಒಟ್ಟು ಮತಗಟ್ಟೆಗಳು. ಬ್ಲಾಕ್ಸಲ್ಲಿ ಒಂದೊಂದು ಬ್ಲಾ ಎರಡೆರಡು ಬ್ಲಾಕನ್ನು ನಾವು ಎರಡು ಬ್ಲಾಕ್ ಚಿಕ್ಕಮಗಳೂರಿಗೆ, ಇನ್ನೆರಡು ಬ್ಲಾಕು ಉಡುಪಿ ಜಿಲ್ಲೆಗೆ ಈ ರೀತಿ ನಾವು ಅಲಾಟ್ ಮಾಡ್ಕೊಂಡಿದ್ದೀವಿ. ಅಲ್ಲೇ ಎಲ್ಲ ಸೆಂಟ್ರಲೈಸ್ಡ್ ಆಗಿ ಚುನಾವಣೆ ಕೌಂಟಿಂಗ್ ಕೌಂಟಿಂಗ್ ಮತ ಎಣಿಕೆ ಕಾರ್ಯ ಅಲ್ಲಿ ನಡೀತದೆ. ಮುಖ್ಯವಾಗಿ ಆ ದಿನ ಚುನಾವಣೆ ಮುಗಿದ ನಂತರ ಚಿಕ್ಕಮಗಳೂರಿಂದ ಕಂಟೈನರ್ ಮೂಲಕ ಇ ವಿ ಎಮ್ಮನ್ನು ಇಲ್ಲಿ ಅದೇ ದಿನ ತರ್ತಾರೆ. ಚುನಾವಣೆ ಮುಗಿದ ತಕ್ಷಣ ಆ ದಿನ ರಾತ್ರಿ ಲೇಟ್ ಆದರೆ ಮರುದಿನ ಬೆಳಿಗ್ಗೆ ಅರ್ಲಿ ಮಾರ್ನಿಂಗ್ ಹೊರಟು ಮಧ್ಯಾಹ್ನದಷ್ಟೊತ್ತಿಗೆ ಇಲ್ಲಿ ರೀಚ್ ಆಗ್ತಾರೆ. ಇಲ್ಲಿ ಅಬ್ಸರ್ವರ ಸಮಕ್ಷಮದಲ್ಲಿ ಅದನ್ನು ಸ್ಟ್ರಾಂಗ್ ರೂಮಲ್ಲೇ ಹಾಕಿಬಿಟ್ಟು ನಂತರ ಜೂನ್ ಫೋರ್ತಿಗೆ ನಮ್ಮದು ಕೌಂಟಿಂಗ್ ಇರುವಂಥದ್ದು. ಅದಕ್ಕೆ ಎಲ್ಲ ವ್ಯವಸ್ಥೆಗಳು, ಸ್ಟ್ರಾಂಗ್ ರೂಮ್ ವ್ಯವಸ್ಥೆಗಳನ್ನು ಎಲ್ಲ ಈಗ ಮಾಡಿಸ್ತಾ ಇದ್ದೇವೆ.
ನಮ್ಮದು ಏನು ಕೌಂಟಿಂಗ್ ಸೆಂಟರ್ಗೆ ಒಂದು ಪ್ಲ್ಯಾನ್ ಅಂತ ಇರುತ್ತೆ, ಎಲ್ಲೆಲ್ಲಿ ಯಾವ ಕೌಂಟಿಂಗ್ ಕ್ಷೇತ್ರದ ಕೌಂಟಿಂಗ್ ನಡೀತದೆ, ಎಲ್ಲಿ ನಾವು ಇ ವಿ ಎಮ್ಸ್ ಇಡ್ತೇವೆ, ಎಲ್ಲಿ ಪೋಸ್ಟಲ್ ಬ್ಯಾಲೆಟ್ ಕೌಂಟಿಂಗ್ ಆಗುತ್ತೆ, ಎಲ್ಲವೂ ಕೂಡ ಒಂದು ಪ್ಲ್ಯಾನ್ ಮಾಡಲಿಕ್ಕಿದೆ. ಅದನ್ನು ಮಾಡಿ ಈಗಾಗಲೇ ಚುನಾವಣಾ ಆಯೋಗಕ್ಕೆ ನಾವು ಅಪ್ರೂವಲ್ಗೆ ಕಳಿಸ್ಕೊಟ್ಟಿದ್ದೇವೆ. ಈಗಾಗಲೇ ಪ್ರಾರಂಭಿಕ ಕೆಲಸಗಳನ್ನು ಪ್ರಾರಂಭ ಮಾಡಿದ್ದಾರೆ ನಮ್ಮ ನಿರ್ಮಿತಿ ಕೇಂದ್ರದ ಇಂಜಿನಿಯರ್. ಅದನ್ನು ವ್ಯವಸ್ಥಿತವಾಗಿ ಮಾಡ್ತೇವೆ. ಮತದಾರರು ಅಂತ ಮಾಡಿದ್ದಾರೆ. ಎಸೆನ್ಷಿಯಲ್ ಸರ್ವಿಸಲ್ಲಿರುವ ಮತದಾರರಿಗೆ ಅವರಿಗೆ ಒಂದು ವಿಶೇಷ ಅವಕಾಶವನ್ನು ಕೊಟ್ಟಿದ್ದಾರೆ. ಪ್ರೆಸ್, ಅದೇ ರೀತಿಯಲ್ಲಿ ಬೆಸ್ಕಾಮ್ಗಳು, ಬೆಸ್ಕಾಮ್ ಸ್ಟಾಫ್ ಇರ್ಬೋದು, ಅದೇ ರೀತಿಯಲ್ಲಿ ಪೋಸ್ಟಲ್ ಡಿಪಾರ್ಟ್ಮೆಂಟ್ ಅವರಿಗೆಲ್ಲ ಅವರು ಡ್ಯೂಟಿಯಲ್ಲಿರಬೇಕು. ಹಂಗಾಗಿ ಅವರು ರಜೆ ಹಾಕಿ ಹೋಗೋದು ಕಷ್ಟ ಆಗುತ್ತೆ, ಅಂದರೆ ಸರ್ವಿಸಿಗೆ ತೊಂದರೆ ಆಗುತ್ತೆ ಅಂತ ಹದಿನಾರು ಇಲಾಖೆಗಳನ್ನು ಗುರುತಿಸಿದ್ದಾರೆ. ಆ ಹದಿನಾರು ಇಲಾಖೆಗಳಿಗೆ ವಿಶೇಷವಾಗಿ ಬೇರೆ ದಿನ ಮತಗಟ್ಟೆಯನ್ನು ಮಾಡ್ತಾರೆ. ಅದಕ್ಕಿಂತ ಮೊದಲೇ ಅವರಿಗೆ ಪೋಸ್ಟಲ್ ಬ್ಯಾಲೆಟ್, ನಮ್ಮ ಸಿಬ್ಬಂದಿಗಳಿಗೆ ನಾವು ಏನು ಪೋಸ್ಟಲ್ ಬ್ಯಾಲೆಟ್ ಕೊಡ್ತೇವೋ ಅದೇ ರೀತಿಯಲ್ಲಿ ಇವರಿಗೂ ಕೂಡ ಆ ವ್ಯವಸ್ಥೆಯನ್ನು ಮಾಡ್ತಾರೆ. ಅದನ್ನು ಈಗಾಗಲೇ ಮೂರು ದಿನ ಚುನಾವಣಾಧಿಕಾರಿಗಳ ಕಚೇರಿಯಲ್ಲಿ ವ್ಯವಸ್ಥೆ ಮಾಡಬೇಕಂತ ಇದೆ. ಉಡುಪಿ ಚಿಕ್ಕಮಗಳೂರಿಗೆ ಸಂಬಂಧಪಟ್ಟಾಗಿ ಇಲ್ಲಿ ಚುನಾವಣಾಧಿಕಾರಿಗಳ ಕಚೇರಿಯಲ್ಲಿ ನಾವು ಅದನ್ನು ವ್ಯವಸ್ಥೆ ಮಾಡ್ತೇವೆ. ಪಿ ವಿ ಸಿ ಸೆಂಟರ್ ಅಂತ ಹೇಳ್ತೀವಿ, ಪೋಸ್ಟಲ್ ವೋಟರ್ ಸೆಂಟರ್ ಅಂತ. ಅಲ್ಲಿ ಬಂದು ಮತ ಚಲಾಯಿಸ್ಬೋದು. ಅದನ್ನು ಹತ್ತೊಂಬತ್ತು, ಇಪ್ಪತ್ತು, ಇಪ್ಪತ್ತೊಂದು ಈ ಮೂರು ದಿನಾಂಕ ಚುನಾವಣಾ ಆಯೋಗ ನಿಗದಿಪಟ್ಟಿದೆ ನಿಗದಿಪಡಿಸಿದೆ. ಆ ಮೂರು ದಿನಗಳಲ್ಲಿ ಅವರು ಯಾವಾಗ ಬಂದು ಬೇಕಿದ್ದರೂ ಮತ ಚಲಾಯಿಸೋದಕ್ಕೆ ಅವಕಾಶ ಇದೆ.
ಸುದ್ದಿಗೋಷ್ಠಿಯಲ್ಲಿ ಅಪರ ಜಿಲ್ಲಾಧಿಕಾರಿ ಮಮತಾ ಉಪಸ್ಥಿತರಿದ್ದರು.
coffeenadu ಲ್ಲಿ ಧೂಳೆಬ್ಬಿಸಿದ ಕಾರ್ ರ್ಯಾಲಿ. ಕಣ್ಮುಚ್ಚಿ ಕಣ್ಬಿಡುವುದರ ಒಳಗಾಗಿ ಮುನ್ನುಗ್ಗಿ ಮಾಯವಾಗುತ್ತಿರುವ ಕಾರುಗಳು, ಧೂಳೆಬ್ಬಿಸಿ ಸಾಗುತ್ತಿರುವ ಜಿಪ್ಸಿಗಳು, ಅಬ್ಬಬ್ಬ ಒಂದ ಎರಡ ಕಾರುಗಳು, ಭಯಂಕರವಾಗಿ ಮುನ್ನುಗ್ಗುವ ಈ ರ್ಯಾಲಿ ಎಂಥವರಿಗಾದರೂ ಎದೆ ನಡುಗಿಸದೇ ಬಿಡದು.
To run today. So we are currently running the Star of Chikmagalur class. Next up we have the I N A C one up to three thousand, I N A C.
ಹೌದು, ಇಂತಹ ಎದೆ ನಡುಗಿಸುವ ದೃಶ್ಯಗಳು ಕಂಡುಬಂದಿದ್ದು ಅಬ್ಲೇಜ್ ಮೋಟಾರ್ ಸ್ಪೋರ್ಟ್ಸ್ ಕ್ಲಬ್ ವತಿಯಿಂದ ಏರ್ಪಡಿಸಿದ್ದ coffeenadu ಚಿಕ್ಕಮಗಳೂರಿನ ಮೌಂಟೇನ್ ವ್ಯೂ ಕಾಲೇಜಿನ ಆವರಣದಲ್ಲಿ. ಸಣ್ಣ ಸಣ್ಣ ಮಣ್ಣಿನ ರಸ್ತೆಗಳಲ್ಲಿ, ಕಡಿದಾದ ತಿರುವುಗಳಲ್ಲಿ ವೇಗವಾಗಿ ಕಾರುಗಳು ಮುನ್ನುಗ್ಗುತ್ತಿದ್ದವು. ರಸ್ತೆಗಳೇ ಕಾಣದಷ್ಟು ಧೂಳು ಮೇಲೇರುತ್ತಿದ್ದರೆ ಅದರಲ್ಲಿಯೇ ಕಾರುಗಳು ಬೋರ್ಗರೆದು ಮುನ್ನುಗ್ಗುತ್ತಿದ್ದವು. ತಿರುವುಗಳಲ್ಲಿ ಅಲ್ಲಲ್ಲಿ ಇರುವ ಜಾಗಗಳಲ್ಲಿ ಜನರು ನಿಂತು ಈ ಕಾರುಗಳು ಹಕ್ಕಿಗಳಂತೆ ಹಾರಿ ಹೋಗುತ್ತಿರುವುದನ್ನು ಶಿಳ್ಳೆ ಕೇಕೆ ಹಾಕಿ ಸಂಭ್ರಮಿಸುತ್ತಿದ್ದರು.
Thank you to Bhumika T V, our media partners, Bhumika. The Polo quite a handful, especially in this rally section that Gautam is driving right now. A lot of dust out here. Hope the drivers don't blind themselves in their own dust. So this is the Ablaze Motorsports Dirt Prix six, the sixth edition.
ಇಲ್ಲಿ ಮೌಂಟೇನ್ ವ್ಯೂ ಕಾಲೇಜಲ್ಲಿ ಈ ಸತಿ ಆರ್ಗನೈಸ್ ಮಾಡ್ತಾ ಇದ್ದೀವಿ. ಸೊ ಈ ಸತಿ ಬಂದು ಚಾಂಪಿಯನ್ಶಿಪ್ ರೌಂಡ್ ಥರ ಒಂದು ಹೊಸ ಕಾನ್ಸೆಪ್ಟ್ ವಿತ್ ಟೀಮ್ ಚಾಂಪಿಯನ್ಶಿಪ್ ಅಂತ ಹೇಳಿ ಸುಮಾರು ಒಂದು ಎರಡು ಟೀಮ್ ಬಂದಿದೆ. ಲೈಕ್ ವಿತ್ ಒಂದು ಟೀಮಿಂದ ಇಪ್ಪತ್ತು ಇಪ್ಪತ್ತು ಡ್ರೈವರ್ಸ್ ಓಡಿಸ್ತಿದ್ದಾರೆ. ಅದ್ರ ಜೊತೆಗೆ ಒಂದು ಸೆವೆಂಟಿ ಎಂಟ್ರೀಸ್ ಕೊಡ್ತಿದ್ದಾರೆ ಒಂದೊಂದು ಟೀಮಿಂದ. ಸೊ ಮೇನ್ಲಿ ಬಂದು ಆಮಿಫೈಡ್ ರ್ಯಾಲಿಂಗ್ ಅಂತ ಅವರು ಬಂದು chikkamagaluru ಅವರು, ಹೇಮನ್ ಅವರು ಓನರ್.
ಎ ಎಮ್ ಎಸ್ ಸಿ ತುಂಬ ವರ್ಷಗಳಿಂದ ರ್ಯಾಲಿ ನಡೆಸ್ತಾ ಇದ್ದಾರೆ. And this time you are one of the sponsors from District eighteen. I'm one of the partner for the District eighteen Bar and Kitchen.
Motor sports ಇದು ನಮ್ಮದು ಟೀಮ್ ಇವೆಂಟಲ್ಲಿ ಇದು first event and all our super supporting drivers are putting ಒಳ್ಳೆ ಟೈಮಿಂಗ್ ಹಾಕ್ತಾ ಇದ್ದಾರೆ. ತುಂಬ ಚೆನ್ನಾಗಿ ಮುಂದೆ ಬರ್ತಿದೆ. And thanks to your T Bhumika T V also, because coverage ಅಷ್ಟು ಚೆನ್ನಾಗಿದೆ ಅಂದರೆ we are reaching to everybody. And thanks for all the viewers for cheering us and supporting us.
We are powerful and uh, we are ತುಂಬ ಸಪೋರ್ಟ್ ಇದೆ ನಮ್ಮ ಟೀಮಿಂದ ಓಡಿಸ್ತಾ ಇದ್ದೀನಿ. And I would like to thank all my team members and all the organizers here. Thank you so much for this beautiful event.
ಈ ರ್ಯಾಲಿ ಅಚ್ಚುಕಟ್ಟಾಗಿ ನಡೆಯಲು ಅಬ್ಲೇಜ್ ಮೋಟಾರ್ ಸ್ಪೋರ್ಟ್ಸ್ ಕ್ಲಬ್ನ ಗೌತಮ್, ಧನುಷ್, ಅಭಿನಯ್, ಸಂಜಯ್, ಕುಶಾಲ್, ಶರಣ್ ಹಾಗೂ ಯದುಕುಮಾರ್ ಅವರ ಕೊಡುಗೆ ಅಪಾರವಾಗಿದೆ.
ದುಬಾರಿ ಯುಗಾದಿ. ನಾಡಿನೆಲ್ಲೆಡೆ ಯುಗಾದಿ ಹಬ್ಬದ ಸಂಭ್ರಮ ಸಡಗರ. ಸಂಭ್ರಮದ ಯುಗಾದಿ ಹಬ್ಬಕ್ಕೆ ಕ್ಷಣಗಣನೆ. chikkamagaluru ಹೂವಿನ ಮಾರುಕಟ್ಟೆಯಲ್ಲಿ ಖರೀದಿ ಭರಾಟೆ ಜೋರು. ಹೂವು ಹಣ್ಣಿನ ಬೆಲೆ ಆಗಸದತ್ತ. ಹಿಂದೂಗಳ ಹೊಸ ವರ್ಷ ಯುಗಾದಿ ಹಬ್ಬ ಆಚರಣೆಗೆ ಎಲ್ಲ ತಯಾರಿಗಳು ನಡೆಯುತ್ತಿದ್ದು, ಮಾರುಕಟ್ಟೆಯಲ್ಲಿ ಹೂವು ಹಣ್ಣುಗಳ ದರ ದುಬಾರಿಯಾಗಿದೆ.
ಜನ ಪರ್ಚೇಸಿಂಗ್ ಮಾಡ್ತಾರೆ.
ಬೆಳಗ್ಗೆಯಿಂದಲೇ ಜನ ಮಾರುಕಟ್ಟೆಗಳಲ್ಲಿ ಹಣ್ಣು, ತರಕಾರಿ, ಹೂವುಗಳ ಖರೀದಿಯಲ್ಲಿ ತೊಡಗಿದ್ದಾರೆ. ನೀರಿಲ್ಲದ ಕಾರಣ ಹೂವು, ಹಣ್ಣು ಹಾಗೂ ತರಕಾರಿಗಳನ್ನು ಬೆಳೆಯುತ್ತಿರುವುದು ಕಡಿಮೆಯಾಗಿರುವುದರಿಂದ ಹೂವು ಹಣ್ಣುಗಳ ಬೆಲೆ ಗಗನಕ್ಕೇರಿದೆ ಎಂದು ವ್ಯಾಪಾರಸ್ಥರು ಹೇಳಿದ್ದಾರೆ.
ಮಾವಿನ ಸೊಪ್ಪು, ಬೇವಿನ ಸೊಪ್ಪು ಅಲ್ವಾ, ರೇಟ್ ಕಮ್ಮಿ ಮಾಡಬೇಕು. ಈ ಇದು ಹಬ್ಬ ಮಾಡೋಕ್ಕಾಗಲ್ಲ. ಹೂವಿನ ರೇಟು ನೂರೈವತ್ತು ರೂಪಾಯಿ ಮಾರ ಐತಿ, ಎಲ್ಲಿ ಮಾಡೋಕ್ಕಾಗತ್ತಪ್ಪ? ಮಾವಿನ ಸೊಪ್ಪು ಇಪ್ಪತ್ತು ರೂಪಾಯಿ ಕಟ್ಟು ಹೇಳ್ತಿದ್ದಾರೆ, ಬೇವಿನ ಸೊಪ್ಪು ಹತ್ತು ರೂಪಾಯಿ ಕಟ್ಟು ಹೇಳ್ತಿದ್ದಾರೆ. ಹೂವು ನೂರೈವತ್ತು ರೂಪಾಯಿ, ಇನ್ನೂರು ರೂಪಾಯಿ ಮಾಡ್ತಾರೆ ಮಾಡ್ತಾರೆ. ಹಬ್ಬ ಮಾಡೋದು ಬೇಡ ಬೇಡ. ಈ ರೇಟು ಜಾಸ್ತಿ ಇದೆ, ಈ ರಾಟಿ ದುಬಾರಿ ಆಯ್ತು. ರೇಟ್ ರೇಟ್ ದುಬಾರಿ ಆಯ್ತು, ಹಬ್ಬ ಮಾಡೋಕ್ಕಾಗಲ್ಲ. ಹಬ್ಬ ಮಾಡ್ತೀವಿ, ಮಾಡಲ್ಲ.
ಡಲ್ಲಿದೆ, ತುಂಬ ರೇಟಲ್ಲಿ ತಂದಿದ್ದೀವಿ, ಲಾಸಿಗೆ ಮಾರ್ತಾ ಇದ್ದೀವಿ.
ಇಲ್ವಾ? ಹಾ, ಎಷ್ಟು ಎಷ್ಟಕ್ಕೆ ಮಾರ್ತಾ ಇದ್ದೀರಾ?
ನಾವು ನಾನ್ನೂರು ರೂಪಾಯಿ ಕೆ ಜಿ ತಂದು ನೂರು ರೂಪಾಯಿ ಹೂವು ಮಾರ್ತಾ ಇದ್ದೀವಿ. ಬಡ ನೂರು ಏನು ಮಾಡಿ ವ್ಯಾಪಾರ ಇಲ್ಲ, ಜನಗಳು ನೂರೈವತ್ತು ರೂಪಾಯಿ ಓಡೋಗ್ತಾ ಇದ್ದಾರೆ.
ಯಾಕೆ ಅಷ್ಟು ಕಮ್ಮಿಗೆ ಮಾರ್ತಾ ಇದ್ದೀರಾ? ಹ್ಮ್ ಹ್ಮ್
ಮಾತಾಡ್ತಾ ಇದ್ದಾರೆ ನನ್ನ.
ವ್ಯಾಪಾರ ಚೆನ್ನಾಗಿ ನಡೀತಾ ಇದೆ, ಪರವಾಗಿಲ್ಲ, ಸುಗಮವಾಗಿ ನಡೀತಾ ಇದೆ.
ನಡೀತಾ ಇದೆ. ಎಲ್ಲ ಸೇಲ್ ಆಯ್ತಾ?
ಸೇಲ್ ಆಗ್ತಾ ಇದೆ, ಇನ್ನೊಂದು ಸ್ವಲ್ಪ ಇದೆ.
ಜನ?
ಜನ ಕಡಿಮೆ, ವರ್ಷ ವರ್ಷಕ್ಕೆ ಹೋಲಿಸ್ಕೊಂಡ್ರೆ ಜನ ಕಡಿಮೆನೆ.
ಹೌದಾ?
ಹಾ, ಹಬ್ಬದ ಅಂತ ಏನು ಕಳೆ ಇಲ್ಲ, ವ್ಯಾಪಾರ ಆಗ್ತಾ ಇದೆ.
ಹ್ಮ್ ಆಗ್ತದೆ.
ಸಾರ್ವಜನಿಕರು ಮಾತನಾಡಿ, ನಾಳೆ ನಾಡಿನೆಲ್ಲೆಡೆ ಯುಗಾದಿ ಹಬ್ಬ. ಈ ಹಿನ್ನೆಲೆ ನಾವು ಮಾರುಕಟ್ಟೆಗೆ ಹೂವು ಹಣ್ಣುಗಳನ್ನು ಖರೀದಿಗೆ ಬಂದಿದ್ದೇವೆ. ಆದರೆ ಹೂವು ಹಣ್ಣುಗಳ ಬೆಲೆ ದುಬಾರಿಯಾಗಿದೆ. ಆದರೂ ಕೂಡ ಖರೀದಿ ಮಾಡಿದ್ದೇವೆ. ಕಾರಣ ಹಿಂದೂಗಳ ಹೊಸ ವರ್ಷ ಯುಗಾದಿ ಹಬ್ಬವಾಗಿದೆ ಎಂದು ಹೇಳಿದ್ದಾರೆ.
ಅಂತೂ ಈ ಸಲ ತುಂಬಾ ಸಡಗರದಿಂದ ಎಲ್ಲ ಜನಗಳ ಕ್ರೌಡ್ ಹಂಗೆ ಇದೆ, ಹಾಗೆ ರೇಟುನು ಹಂಗೆ ಜಾಸ್ತಿ ಇದೆ. ಓಕೆ, ಚೆನ್ನಾಗಿದೆ ಒಂಥರ ಹೊಸ ವರ್ಷ ಅಲ್ವಾ, ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯ.
ಏನೇನ್ ತಗೊಂಡ್ರಿ?
ಎಲ್ಲದನ್ನು ಅದೇನೆ, ಮಾವಿನ ಸೊಪ್ಪು, ಬೇವಿನ ಸೊಪ್ಪು, ಹಣ್ಣು.
ರೇಟು?
ರೇಟ್ ಎಲ್ಲ ಒನ್ ಫಿಫ್ಟಿ ಇದೆ. ಇವ್ರು ಒಂದ್ ಸ್ವಲ್ಪ ಕಮ್ಮಿ ಮಾಡಿದ್ದಾರೆ, ಹಂಡ್ರೆಡ್ ಮಾಡಿಕೊಟ್ಟಿದ್ದಾರೆ.
ಎಲ್ಲ ತುಂಬಾನೇ ಕಾಸ್ಟ್ಲಿ ಆಗ್ಬಿಟ್ಟಿದೆ ಸರ್. ಈಗೆಲ್ಲ ತುಂಬಾನೇ ರೇಟ್ ತುಂಬಾ ಕಾಸ್ಟ್ಲಿ ಆಗ್ಬಿಟ್ಟಿದೆ. ಹಬ್ಬದಲ್ಲೂ ಈ ತರ ಕಾಸ್ಟ್ಲಿ ಆಗ್ಬಿಟ್ಟಿದೆ ಸರ್ ತುಂಬಾನೇ.
ಹೋಸದಿಗಿಂತ ಈ ಸತಿ ರೇಟ್ ಜಾಸ್ತಿ.
ಹೂವು ಸದಿಕ್ಕಿಂತ ಈ ಸರಿ ತುಂಬಾ ಜಾಸ್ತಿ ಆಗ್ಬಿಟ್ಟಿದೆ.
ಏನೇನ್ ತಗೊಂಡ್ರಿ?
ಹಾ, ಹೂವು ಹೂವು ಎಲ್ಲ ನೂರು ನೂರ ಇಪ್ಪತ್ತಿದೆ ಮಾರು.
ಏನೇನ್ ತಗೊಂಡ್ರಿ?
ಚೆಂಡು ಎಲ್ಲ ಅರವತ್ತು ಎಪ್ಪತ್ತು ಇದೆ. ದವನ ಅದು ಎಲ್ಲ ಐವತ್ತು ರೂಪಾಯಿ.
ತುಂಬಾ ಚೆನ್ನಾಗಿ ನಡೀತಾ ಇದೆ. ರೇಟ್ ಎಲ್ಲ ರೇಟ್ ಎಲ್ಲ ಹೈ ಇದೆ. ಹೂವು, ತರಕಾರಿ ಪ್ರತಿಯೊಂದೆಲ್ಲ ರೇಟ್ ಹೈ ಆಗಿದೆ. ಮಾಡಲೇಬೇಕು, ಮಾಡೋದು.
ನೀವೇನು ತಗೊಂಡಿಲ್ವಾ?
ತಗೊಂಡಿದ್ದೀವಿ ನಾವು ಸ್ವಲ್ಪ.
ರೇಟ್ ಜಾಸ್ತಿ ಆಗಿದೆಯಲ್ಲ, ರೇಟ್ ದುಬಾರಿ ಆಯ್ತು.
ರೇಟ್ ಜಾಸ್ತಿ ಆಗಿದೆ, ಆದ್ರೂ ತಗೊಳ್ಳೇಬೇಕಲ್ಲ, ತಗೊಂಡಿದ್ದೀವಿ. ಹಬ್ಬ ಮಾಡಲೇಬೇಕು. ಜಾಸ್ತಿ ತಗೊಂಡ್ರೆ ಸ್ವಲ್ಪ ತಗೊಂಡು ಹಬ್ಬ ಮಾಡಬೇಕು ಮಾಡಬೇಕು.
ಪರ್ಚೇಸ್ ಮಾಡ್ತಾ ಇದ್ದೀವಿ, ನೋಡೋಣ. ಹಬ್ಬ ಹೂ ರೇಟ್ ಎಲ್ಲ ಜಾಸ್ತಿ ಇದೆ ಸರ್, ತಗೋಬೇಕು, ತುಂಬಾ ರೇಟ್ ಇದೆ, ತಗೋಬೇಕು.
ಹೂ ರೇಟ್ ಹೂ ರೇಟ್ ಎಲ್ಲ ಹೆಂಗಿದೆ? ತಗೊಂಡಿಲ್ವಾ? ಜಾಸ್ತಿ ಇದೆಯಲ್ಲ, ತಗೊಂಡಿಲ್ವಾ?